ಸ್ನೇಹಿತರೆ, ನಾನಿವತ್ತು ಒಂದು ಅಪರೂಪದ ಪ್ರತಿಭೆಯನ್ನ ನಿಮ್ಮೊಂದಿಗೆ ಗುರ್ತ ಮಾಡ್ಕೊಂಡು ಹೇಳ್ತಾ ಇದ್ದೆ. ಅದು ನಮ್ಮ ಹೊನ್ನಾವರದ ಪಕ್ಕದ ಮನೆಯವರೇ ಆದ ಸಮರ್ಥರಾವ್ ಅವರು. ಅವರ ತಂದೆ ಜಗದೀಶ್ ರಾವ್ ಅಂತ, ಅವರ ಅಜ್ಜಿ ನಾಗವೇಣಿ ಭಟ್ ಅಂತ.
ಹಾಂ,
ಆ ಇನ್ನು ನನ್ನ ಮೊಮ್ಮಗಳಿಗೆ ಇವರ ಪ್ರತಿಭೆ ಬಗ್ಗೆ ಒಂಚೂರು ತಿಳಿಸೋಣ ಅಂದ್ರೆ, ಈಗಿನ ಮಕ್ಕಳಿಗೆ ಇವು ಈ ಮಕ್ಕಳ ಪ್ರತಿಭೆ ಯಾವ ರೀತಿ ಇರುತ್ತೆ ತಿಳಿಸೋಣ ಅಂತೇಳಿ ಈ ವಿಡಿಯೋವನ್ನ ಹಂಚ್ಕೊಳ್ತಾ ಇದ್ದು ನನ್ನ ಮೊಮ್ಮಗಳಿಗೂ ಒಂದ್ ಸ್ವಲ್ಪ ಗೊತ್ತಾಗ್ಲಿ ಅಂತ. ಅವ್ರ ಪ್ರತಿಭೆ ಕುರಿತು ಅಂದ್ರೆ, ಅವ್ರ ಪ್ರತಿಭೆಯನ್ನ ನೋಡಿ ಪೋಸ್ಟ್ ಆಫೀಸ್ ನಲ್ಲಿ ಅವರಿಗೆ ಕರೆದು ಜಾಬ್ ಅನ್ನ ಕೊಟ್ಟಿದ್ದಾರೆ. ಅದು ಹೊನ್ನಾವರ ಬ್ರಾಂಚ್ಗೆ ಕೊಟ್ಟಿದ್ದಾರೆ. ಇಂಥ ಪ್ರತಿಭಾವಂತ ಹುಡುಗ. ಇವನ ತಂಗಿನೂ ಅಷ್ಟೇ, ಸಾನ್ವಿ ರಾವ್ ಅವರು ಅಷ್ಟೇ ಪ್ರತಿಭಾವಂತೆ. ಅವ್ರ ಬಗ್ಗೆ ಇನ್ನೊಮ್ಮೆ ಹೇಳ್ತು ಹೇಳ್ತೀನಿ. ಇವರು ಚೆಸ್ ನಲ್ಲಿ ಯಾವ್ಯಾವ ರೀತಿ ಸಾಧನೆ ಮಾಡಿದ್ದಾರೆ ಅಂತ ಅವ್ರ ತಂದೆಯವ್ರ ಬಾಯಿಂದ ಕೇಳೋಣ. ಯಾಕೆಂದ್ರೆ ನಾನು ಹೇಳುವಾಗ ಕೆಲವೊಂದು ಅವಾರ್ಡ್ ಹೆಸರು ಹೆಚ್ಚು ಕಡಿಮೆ ಆಗಿರುತ್ತೆ. ಅವ್ರ ತಂದೆಯವ್ರ ಬಾಯಿಂದ ಒಂಚೂರು ಕೇಳೋಣ. ಅಂದ್ರೆ ನನ್ನ ಖುಷಿಗಾಗಿ ಅಂತ ಇದ್ದದ್ದು, ಅವರು ಅವರಿಗೆ ಬೇಕು ಅಂತ ಹೇಳಲ್ಲ. ಸ್ವಲ್ಪ ಅವರ ಸಾಧನೆ ಬಗ್ಗೆ ಒಂದ್ ಸ್ವಲ್ಪ ಪರಿಚಯ ಮಾಡ್ಬೇಕು.
ಇಲ್ಲಿಯವರೆಗಿನ ಇಲ್ಲಿಯವರೆಗಿನ ಅವರ ಉತ್ ಉತ್ ಉತ್ಕರ್ಷದ ಮೆಟ್ಟಿಲು, ಉತ್ಕರ್ಷದ ಮೆಟ್ಟಿಲು ನೀವಂತೂ ಸಪೋರ್ಟಾಗಿ ನಿಂತಿದ್ರೆ ನನಗೂ ಗೊತ್ತಿದ್ದು.
ನೀವು ಅವರನ್ನ ಯಾವ ರೀತಿಯಾಗಿ ಬೆಳೆಸಿ ತಗೊಬಂದ್ರಿ?
ನಾ ಇಲ್ಲಿ ಹೊನ್ನಾವರದಲ್ಲಿ ಇದ್ದಾಗಿಂದನೂ ನೋಡ್ತಾ ಇದ್ದೆ. ಈಗ ನಿಮ್ಮ ಬಾಯಲ್ಲಿ ಒಂದು ಕೇಳಿದ್ರೆ ಖುಷಿ ಆಗ್ತದೆ ನಮ್ಮ.
ಎಲ್ಲರಿಗೂ ನಮಸ್ಕಾರ.
ಹಾಂ
ನಾನು ಜಗದೀಶ್ ರಾವ್ ಅಂತ.
ಹಾಂ
ನಾನು ಮೊದಲು ಸಿಂಡಿಕೇಟ್ ಬ್ಯಾಂಕ್ನಲ್ಲಿದ್ದು ಆಮೇಲೆ ಕೆನರಾ ಬ್ಯಾಂಕ್ನಲ್ಲಿ ರಿಟೈರ್ಡ್ ಆಗಿಬಿಟ್ಟಿದ್ದೇನೆ.
ಹಾಂ
ಎರಡು ಸಾವಿರದ ಹದ್ ಇಪ್ಪತ್ತ್ಮೂರು ಡಿಸೆಂಬರಿಗೆ ರಿಟೈರ್ಡ್ ಆಗಿದ್ದೇನೆ.
ಹಾಂ ಹಾಂ
ಇವನು ನನ್ನ ಜೊತೆ ಇದ್ದಾನೆ, ನನ್ನ ಮಗ.
ಹಾಂ
ನಾನು ಎರಡು ಸಾವಿರದ ಹದಿಮೂರು ಸಾಧಾರಣ ಹದಿನಾಲ್ಕನೇ ಇಸ್ವಿಯಿಂದ ಅವನಿಗೆ ಚೆಸ್ಸಿನ ಬಗ್ಗೆ ಮಾಹಿತಿ ಕೊಡಲಿಕ್ಕೆ ನನ್ನ ಮಡದಿ ವಿನುತಾ ಭಟ್ ಹಾಗೂ ಅವನ ಅಜ್ಜ ಜಿ ಆರ್ ಭಟ್ ಇವರು ಸ್ಟಾರ್ಟಿಂಗಿಗೆ ಸ್ವಲ್ಪ ಚೆಸ್ ಬಗ್ಗೆ ಅವನಿಗೆ ತಿಳುವಳಿಕೆ ನೀಡಿದರು.
ಹಾಂ ಹಾಂ ಜಿ ಆರ್ ಭಟ್ರು. ಹಾಂ ಹಾಂ
ಅದರ ನಂತರ ಅವನು we are Shastri ಅನ್ನೋರ ಬಳಿ ಚೆಸ್ಸಿನ ಬಗ್ಗೆ ಕಲಿತಾ ಬಂದ.
ಹಾಂ ಹಾಂ
ಅವರು ಮ್ಯಾಕ್ಸಿಮಮ್ ಅವ್ರ ಲೆವೆಲಲ್ಲಿ ಹೇಳಿಕೊಟ್ರು. ಆಮೇಲೆ ಅವರೇ ವಿ ಕೆ ಕಾಮತ್ ಅಂತ ಅವರನ್ನು ಭೇಟಿಯಾಗಲಿಕ್ಕೆ ಹೇಳಿದರು.
ಹಾಂ
ಅವ್ರ ಮೂಲಕ ವಿನಯ್ ವಿನಯ್ ಕುಮಾರ್ ಹಿರೇಮಠ್ ಹಾಗೂ ಪ್ರಸಾದ್ ಹೆಗಡೆ ಶಿರಸಿ ಇವರ ಮೂಲಕ ಹೆಚ್ಚಿನ ಚೆಸ್ಸಿನ ಬಗ್ಗೆ ಕೋಚಿಂಗ್ ಪಡೆದಿರ್ತಾನೆ.
ಹಾಂ ಹಾಂ
ಅದರ ನಂತರ ನಾವು ಎರಡು ಸಾವಿರದ ಹದಿನೈ ಹದಿನೈದರಲ್ಲಿ ರಾಜ್ಯ ಮಟ್ಟದ ಇಪ್ಪತ್ತೈದು ವರ್ಷ ವಯಸ್ಸಿನ ರಾಜ್ಯ ಮಟ್ಟದವರ ಚೆಸ್ ಸ್ಪರ್ಧೆಗೆ ಪ್ರಥಮ ಬಾರಿಗೆ ಸಮರ್ಥನನ್ನು ದಾವಣಗೆರೆಗೆ ನಾನು ಕರ್ಕೊಂಡು ಹೋಗಿದ್ದೆ.
ಹಾಂ
ಅಲ್ಲಿ ಶ್ರೀಪಾದ್ ಹೆಗಡೆ ಅನ್ನೋರು ಸಮರ್ಥನ ಬಗ್ಗೆ ಭಾರಿ ಒಂದು ಕಾಳಜಿ ವಹಿಸಿ, ನೀವು ಅವನ್ನ ಕರ್ಕೊಂಡು ಬನ್ನಿ ಕರ್ಕೊಂಡು ಬನ್ನಿ, ನಾವು ಇಲ್ಲಿ ಎಲ್ಲ ರೀತಿಯ ವ್ಯವಸ್ಥೆ ಮಾಡ್ತೇವೆ, ನೀವು ಏನು ವರಿ ಮಾಡೋದು ಬೇಡ ಅಂತೇಳಿ ಹೇಳಿದರು.
ಹಾಂ
ಆ ಪ್ರಕಾರ ನಾವು ಅಲ್ಲಿ ಅವನಿಗೆ ಕರ್ಕೊಂಡು ಹೋಗಿದ್ವಿ. ಅಲ್ಲಿ ಅವನ ಒಂದು ಸಮಾಧಾನಕರ ಬಹುಮಾನವೂ ಲಭಿಸಿತು.
ಹಾಂ
ಆ ಒಂದು ಬಹುಮಾನವೇ ಅವನಿಗೆ ಚೆಸ್ಸಿನ ಬಗ್ಗೆ ಜಾಸ್ತಿ ಒಲವು ಮೂಡಿತು ಅಂತ ಹೇಳಲಿಕ್ಕೆ ಇಷ್ಟಪಡ್ತೇನೆ.
ಮೊದಲನೇ ಮೆಟ್ಲಾಯಿತು ಅದು.
ಹೌದು. ಹಾಗಾಗಿ ಅದರ ನಂತರ ಎರಡು ಸಾವಿರದ ಹದಿನೈದರಲ್ಲಿ ನಾವು ಬೆಂಗಳೂರಿಗೆ ಹೋದಾಗ ಬೆಂಗಳೂರಿನಲ್ಲಿ ಒಂದು ಟೂರ್ನಮೆಂಟ್ನಲ್ಲಿ ಜ್ಯೋತಿ ಪ್ರಕಾಶ್ ಅಂತ ಮಧುರೈನವರು ಸಮರ್ಥನನ್ನು ಬೇರೆ ಮಕ್ಕಳ ಜೊತೆ ಆಟ ಆಡ್ತಾ ಇರೋದನ್ನು ನೋಡಿಬಿಟ್ಟು ಅವರು ಇವನ ಬಗ್ಗೆ ಹೇಳಿದರು, ಇವನ ಆಟ ಚೆನ್ನಾಗಿದೆ, ಇನ್ನೊಂದು ಸ್ವಲ್ಪ ಕೋಚಿಂಗ್ ಏನಾದರೂ ಇದ್ದರೆ ಇವನು ಹೊರದೇಶದಲ್ಲಿ ಇವರಿಗೋಸ್ಕರ ನಡೆದ ನಡೆಯುವಂತಹ ವಿಶ್ವಮಟ್ಟದ ಚೆಸ್ನಲ್ಲಿ ಭಾಗವಹಿಸಲಿಕ್ಕೆ ಅರ್ಹತೆ ಇದೆ ಮತ್ತು ಇವನು ಅದರಲ್ಲಿ ಖಂಡಿತವಾಗಿ ಮೆಡಲ್ ತಗೊಂಡು ಬರ್ತಾನೆ, ನೀವು ಇದ್ರ ಬಗ್ಗೆ ಇವರು ಕಾಣಿಕೆ ಅಂತೇಳಿ ಚೆನ್ನೈ ತ್ರಿಚಿಯಲ್ಲಿದ್ದಾರೆ, ಅವರನ್ನ ಭೇಟಿಯಾದರೆ ಅವ್ರ ಮೂಲಕ ನೀವು ಮಾಹಿತಿ ಪಡ್ಕೊಂಡು ನೀವು ಅಲ್ಲಿಗೆ ಹೋಗ್ಬೋದು ಅಂತ ಹೇಳಿದ್ರು.
ಹಾಂ ಓಹೋ ಹಾಂ
ಅದೇ ಪ್ರಕಾರ ನನಗೆ ಅವ್ರನ್ನ ಭೇಟಿಯಾದೆ.
ಹಾಂ ಹಾಂ
ಅವ್ರ ಮೂಲಕ ನಾನು ಎರಡು ಸಾವಿರದ ಹದಿನೈದರಲ್ಲಿ ಇವನಿಗೆ ಸ್ಲೋವಾಕಿಯಾ ಅನ್ನೋಲ್ಲಿಗೆ ಕರ್ಕೊಂಡು ಹೋಗಿದ್ದೆ ಎರಡು ಸಾವಿರದ ಹದಿನೈದರಲ್ಲಿ. ಅಲ್ಲಿ ಮಕ್ಕಳ ವಿಭಾಗದಲ್ಲಿ ಇವನು ಜೂನಿಯರ್ ಬ್ರೋನ್ಸ್ ಮೆಡಲನ್ನು ಪಡೆದಿರ್ತಾನೆ ಎರಡು ಸಾವಿರದ ಹದಿನೈದರಲ್ಲಿ.
ಹಾಂ
ಅದೇ ಥರ ಹದಿನಾರರಲ್ಲಿ ಮತ್ತೆ ಸೆರ್ಬಿಯಾ ಅಂತ ಅಲ್ಲಿಗೆ ಹೋಗಿದ್ವಿ. ಅಲ್ಲೂ ಸಹ ಇವನು ಜೂನಿಯರ್ ವಿಭಾಗದಲ್ಲಿ ಬ್ರೋನ್ಸ್ ಮೆಡಲ್ ಹದಿನ ಹದಿನಾರರಲ್ಲಿ ತಗೊಂಡ. ಹದಿನೇಳರಲ್ಲಿ ಮತ್ತೆ ಸ್ಲೋವಾಕಿಯಾದಲ್ಲೇ ಇತ್ತು, ಅಲ್ಲಿಯೂ ಮತ್ತೆ ಬ್ರೋನ್ಸ್ ಮೆಡಲ್ ತಗೊಂಡ ಜೂನಿಯರ್ ವಿಭಾಗದಲ್ಲಿ. ಅದೇ ರೀತಿ ಎರಡು ಸಾವಿರದ ಹದಿನೇಳರಲ್ಲಿ ಯು ಎಸ್ ಎಗೆ ಹೋಗುವ ಒಂದು ಅವಕಾಶ ಒದಗಿತ್ತು. ಯು ಎಸ್ ಎಲ್ಲಿ ವಿಶ್ವಮಟ್ಟದ ಇಪ್ಪತ್ತು ವಯಸ್ಸಿನ ಒಳಗಿನವರದ್ದೇ ಒಂದು ಟೂರ್ನಮೆಂಟ್ ಇತ್ತು. ಅದರಲ್ಲಿ ಇವನಿಗೆ ಬೆಳ್ಳಿ ಪದಕ ಪಡೆದಿದ್ದಾನೆ. ಅದಲ್ಲದೆ ಎರಡು ಸಾವಿರದ ಹತ್ತೊಂಬತ್ತು ಹದಿನೆಂಟಕ್ಕೆ ನಾವು ಜೆಕ್ ರಿಪಬ್ಲಿಕ್ ಅಂತ ಅಲ್ಲಿಗೆ ಹೋಗಿದ್ವಿ. ಅಲ್ಲಿಯೂ ಉತ್ತಮ ಪ್ರದರ್ಶನ ನೀಡಿದ್ದಾನೆ, ನಾಲ್ಕನೇ ಸ್ಥಾನ ಬಂತು. ಆದರೂ ಅದು ಮುಂದೆ ಅವನಿಗೆ ಮತ್ತೂ ಸ್ಫೂರ್ತಿ ನೀಡಿದೆ, ಇನ್ನೂ ಹೆಚ್ಚಿನ ಸಾಧನೆ ಮಾಡಬೇಕನ್ನೋ ಬಗ್ಗೆ. ಹತ್ತೊಂಬತ್ತರಲ್ಲಿ ಮತ್ತೆ ಅವನು ಮ ಇದು <coughs> ಬ್ರೋನ್ಸ್ ಮೆಡಲ್ ಪಡೆದಿರ್ತಾನೆ. ಅದೇ ಥರ ಮತ್ತೊಮ್ಮೆ ಯು ಎಸ್ ಎಗೆ ಹತ್ತೊಂಬತ್ತನೇ ಇಸ್ವಿಯಲ್ಲಿ ಹೋದಾಗ ಅಲ್ಲಿ ಮತ್ತೆ ಸಿಲ್ವರ್ ಮೆಡಲ್ ಪಡೆದಿರ್ತಾನೆ. ಈಗ ಕರೋನಾ ಬಂದ ನಂತರ ಮತ್ತೆ ಎಲ್ಲೂ ಹೋಗಿರಲಿಲ್ಲ. ಕಳೆದ ವರ್ಷ ಇಪ್ಪತ್ನಾಲ್ಕರಲ್ಲಿ ನಾವು ಅರ್ಮೇನಿಯಾ ಅಂತ ಅಲ್ಲಿಗೆ ಹೋಗಿದ್ವಿ. ಅಲ್ಲಿ ಅವನು ವೀಲ್ಚೇರ್ ಕೆಟಗರಿಯಲ್ಲಿ ಬೆಳ್ಳಿಯ ಪದಕವನ್ನು ಪಡೆದಿರ್ತಾನೆ. ಅದು ಅಲ್ಲದೆ ನವೆಂಬರ್ನಲ್ಲಿ ನಡೆದಂಥ ಕಿರ್ಗಿಸ್ತಾನದಲ್ಲಿ ನಡೆದ ಏಷ್ಯನ್ ಚಾಂಪಿಯನ್ಶಿಪ್ನಲ್ಲಿ ಸಹ ಬೆಳ್ಳಿಯ ಪದಕವನ್ನು ಪಡೆದಿರ್ತಾನೆ. ಅಷ್ಟೇ ಅಲ್ಲದೆ ರಾಷ್ಟ್ರ ಮಟ್ಟದಲ್ಲಿಯೂ ಸಹ ಅವನು ರಾಷ್ಟ್ರ ಮಟ್ಟದಲ್ಲಿಯೂ ಸಹ ಅವನು ಈ ಎರಡು ಸಾವಿರದ ಇಪ್ಪತ್ತೆರಡರಲ್ಲಿ ನ್ಯಾಷನಲ್ ಚಾಂಪಿಯನ್ ಆಗಿದ್ದ. ಅಲ್ಲದೆ ಎರಡು ಸಾವಿರದ ಇಪ್ಪತ್ನಾಲ್ಕರಲ್ಲಿ ಟಾಟಾ ಸ್ಟೀಲ್ ಜಮ್ಶೆಡ್ಪುರ್ನಲ್ಲಿ ನಡೆದಂತಹ ರಾಷ್ಟ್ರಮಟ್ಟದ ಚಾಂಪಿಯನ್ಶಿಪ್ನಲ್ಲಿಯೂ ಸಹ ಚಾಂಪಿಯನ್ ಆಗಿದ್ದಾನೆ. ಇಷ್ಟಲ್ಲದೆ ಎರಡು ಸಾವಿರದ ಹದಿನೈದು ಹದಿನೈದರಲ್ಲಿ ರಾ ಅಂಡರ್ ಸಿಕ್ಸ್ಟೀನ್ ಇದರಲ್ಲಿ ಕರ್ನಾಟಕ ರಾಜ್ಯದ ಚಾಂಪಿಯನ್ ಆಗಿದ್ದ. ಮತ್ತು ಎರಡು ಸಾವಿರದ ಹದಿನೆಂಟರಲ್ಲಿ ಅಂಡರ್ ನೈನ್ಟೀನ್ನಲ್ಲಿ ಸಹ ಚಾಂಪಿಯನ್ ಆಗಿದ್ದ, ಸ್ಟೇಟ್ ಚಾಂಪಿಯನ್ ಆಗಿದ್ದ. ಇಷ್ಟೆಲ್ಲ ಸಾಧನೆ ಮಾಡಲಿಕ್ಕೆ ಊರವರ ಹಾಗೂ
ಅದೇ ನಿಮ್ಮಂತ ತಂದೆ ತಾಯಿಯವ್ರ ಪ್ರೋತ್ಸಾಹ ಇಲ್ಲದೆ ಇದು ಯಾವುದೂ ಆಗೋಲ್ಲ ಅಲ್ಲೇನಾ? ಹಾ, ಅಪ್ಪ ಅಮ್ಮ ಅಜ್ಜಿ ಅಜ್ಜ ಎಲ್ಲ ಪ್ರೋತ್ಸಾಹ ಇದ್ಕೊಂಡಾಗಿದ್ದು.
ಅಲ್ಲದೆ ನನಗೆ ಎಲ್ಲರ ಸಹಕಾರನೂ ಇದೆ. ಅದರ ಜೊತೆಗೆ ನಾವು ಹೋದಲ್ಲೆಲ್ಲ ಭಾಗವಹಿಸಿದಂತಾಗ ಅವರ ಪೇರೆಂಟ್ಸ್ ಆಗಲಿ, ಅಲ್ಲಿನ ಆರ್ಬಿಟರ್ಗಳು ಮತ್ತು ಸಂಘಟಕರು ತುಂಬ ಇವನಿಗೆ ಸಹಾಯ ಮಾಡಿರ್ತಾರೆ.
ಹಾ
ಇತ್ತೀಚೆಗೆ ಲಾಸ್ಟ್ ಇದರಲ್ಲಿ ಜನವರಿಯಲ್ಲಿ ಕುಂದಾಪುರ ಕುಂದಾಪುರದಲ್ಲಿ ಯುವ ಮೆರಡಿನ ಹಾಲ್ನಲ್ಲಿ ನಡೆದಂತಹ ಚೆ ಕಶ್ವಿ ಚೆಸ್ ಸ್ಕೂಲ್ನವರ ಒಂದು ಚೆಸ್ ಟೂರ್ನಮೆಂಟ್ ಇದರಲ್ಲಿ ಇವನಿಗೆ Praveen Thipsay national award two thousand twenty five ಇದನ್ನು ಪ್ರಪ್ರಥಮ ಬಾರಿಗೆ ಸಮರ್ಥನನ್ನು ಆಯ್ಕೆ ಮಾಡಿ ಸಮರ್ಥನಿಗೆ ನೀಡಿ ಗೌರವಿಸುತ್ತಾರೆ. ಇದು ನಮಗೆ ತುಂಬ ಹೆಮ್ಮೆಯ ವಿಷಯ ಆಗಿದೆ.
ಹೌದು, ಅದು ನಮಗೂ ತುಂಬಾ ಹೆಮ್ಮೆಯ ವಿಷಯ. ಯಾಕೆಂದ್ರೆ ನೀವು ಇಂಥ ಮ ಒಳ್ಳೆ ಪುತ್ರನನ್ನ ಈ ರೀತಿಯಲ್ಲಿ ಬೆಳೆಸಿ ಜನರಿಗೊಂದು ಮಾದರಿ ಮಾಡಿದಿರಲ್ಲ. ಯಾವುದೇ ತಂದೆ ತಾಯಿ ಆದ್ರೂ ಮಕ್ಕಳಿಗೆ ಪ್ರೋತ್ಸಾಹ ಕೊಟ್ ಕೊಟ್ರೆ ಯಾವುದೇ ರೀತಿಯ ಮಗುವಾದ್ರೂ ಅದು ಬೆಳವಣಿಗೆ ಹೊಂದೋಕೆ ಇದೊಂದು ಕಾರಣ ಆಗಿರುತ್ತೆ. ಅವರಲ್ಲಿರೋ ಸುಪ್ತ ಪ್ರತಿಭೆಯನ್ನ ನೀವು ಜನರಿಗೆ ತೋರಿಸಿ ಅವರಲ್ಲಿರೋ ಪ್ರತಿಭೆಗೆ ಅವಕಾಶ ಮಾಡಿಕೊಟ್ಟಿದ್ದು ಇದು ನಿಜಕ್ಕೂ ಒಂದು ತ- ಹೆಮ್ಮೆಯ ತಂದೆ ತಾಯಿಯರಾಗಿದ್ದೀರಿ. ಹಾಗಾಗಿ ನನ್ನ ಯೂಟ್ಯೂಬ್ನಲ್ಲಿ ಒಂದು ನಾಲ್ಕು ಮಂದಿಗಾರು ಇದನ್ನ ಈ ವಿಷಯವಾಗಿ, ಅಂದ್ರೆ ನಮ್ಮನೆ ನೆರ್ಮನೆ ಹುಡುಗನೇ ಆಗಿರ್ತಾನೆ ಇವನು, ಹಾಗಾಗಿ ಇವನ ಬಗ್ಗೆ ಒಂಚೂರು ಹೇಳೋಣ ಅಂತೇಳಿ ಈ ವಿಡಿಯೋವನ್ನ ಮಾಡ್ತಾ ಇದ್ದಿದ್ದು. ಇಲ್ಲಿ ನಾವೊಂದು ಮದುವೆ ಬಂದಾಗ ನಿಮ್ಮನ್ನ ಭೇಟಿಯಾಗಿದ್ದು, ಇದು ಸರಿಯಾದ ಸಮಯ ಅಲ್ಲ ಈ ಸಂದರ್ಶನಕ್ಕೆ. ಆದ್ರೆ ನನಗೆ ಖುಷಿಯಾಗಿರೋದು ಅಂದ್ರೆ ನನಗೆ ಮೊದಲನೇ ಸಲ ಭೇಟಿಯಾದಾಗ ಇದೊಂದು ವಿಡಿಯೋ ಮಾಡೋ ಹಾಕೋಣ ಅಂತೇಳಿ ಮೊದಲನೇ ಸಲ ಭೇಟಿಯಾಗಿದ್ದು. ಅವನಿಗೆ ಈಗ ಒಂದು ಕಂಗ್ರಾಚುಲೇಷನ್ಸ್ ಹೇಳುವ, ಯಾಕೆಂದ್ರೆ ಒಂದು ಪೋಸ್ಟ್ ಆಫೀಸ್ನಲ್ಲಿ ಒಂದು ಕೆಲಸ ಸಿಕ್ಕಿದೆ, ಇದೊಂದು ಖುಷಿಯ ವಿಷಯ. ಹಾಗಾಗಿ ಈ ವಿಡಿಯೋವನ್ನ ಮಾಡ್ತಾ ಇದ್ದೀನಿ. ಇದೊಂದು ಅದು ನಿಮ್ಮ ಪ- ಪ್ರಚಾರಕ್ಕಾಗಿ ಅಂತಲ್ಲ, ನನ್ನ ಖುಷಿಗಾಗಿ ನಾ ಮೊದಲು ಭೇಟಿಯಾಗಿದ್ದು ಅಂತೇಳಿ ಈ ವಿಡಿಯೋವನ್ನ ಹಂಚ್ಕೊಳ್ತಾ ಇದ್ದೀನಿ. ಇನ್ನೂ ಹೆಚ್ಚಿನ ಯಶಸ್ಸು ಅವಂದಾಗ್ಲಿ, ನಿಮಗೂ ಅವ್ರ ಅವನನ್ನ ಪಾಲನೆ ಪೋಷಣೆ ಮಾಡುವಂತ ಶಕ್ತಿಯನ್ನ ದೇವ್ರು ಕೊಡ್ಲಿ. ಯಾಕೆಂದ್ರೆ ನಿಮ್ಗೆ ಈಗ ರಿಟೈರ್ಡ್ ಆಗಿದೆ, ಈ ಸದ್ಯ ರಿಟೈರ್ಡ್ ಆಗಿದ್ದೀರಿ, ಮಗನ ಬೆಂಬಲವಾಗಿ ನಿಂತಿದ್ದೀರಿ. ತಂಗಿನೂ ಅವನ ತಂಗಿನೂ ಇನ್ನೂ ಆ ಇದರಲ್ಲಿ ಮಾಡ್ತಾ ಇದ್ದಾಳೆ, ಅವಳಿಗೂ ಪ್ರೋತ್ಸಾಹ ಕೊಡ್ತಾ ಇದ್ದೀರಾ.
ಸಿ ಎ ಮಾಡ್ತಾ ಇದ್ದಾಳೆ.
ಇಂಥ ಹೆಮ್ಮೆ ತಂದೆ ತಾಯಿಯರು ನೀವಾಗಿ ಇರಿ. ಹಾಗೆ ನಿಮ್ಮ ಅತ್ತೆಯವ್ರದ್ದು ಪ್ರೋತ್ಸಾಹ ಆಶೀರ್ವಾದ ಇರುತ್ತೆ. ಇದೆಲ್ಲ ಖುಷಿಯ ವಿಷಯವನ್ನ ನನ್ನ ವಿಡಿಯೋದಲ್ಲಿ ಹಂಚ್ಕೊಳ್ತಾ ಇದ್ದೀನಿ. ನಿಮ್ಮ ಪ್ರೋತ್ಸಾಹಕ್ಕಾಗಿ ಧನ್ಯವಾದಗಳು. ಈಗ ತುಂಬಾ ಸೆಕೆ, ಈಗ ನಾವು ಹೊನ್ನಾವರದಲ್ಲಿ ಇದ್ದೀವಿ. ಇಲ್ಲ ಹೊನ್ನಾವರದಲ್ಲಿ ಈಗ ಏಪ್ರಿಲ್ ಮೇ ಅಂದ್ರೆ ಯಾವ ರೀತಿ ಸೆಕೆ ಇರುತ್ತೆ ನಮ್ಮನ್ನು ನೋಡಿದ್ರೆ ಗೊತ್ತಾಗ್ತದೆ ಯಾವ ರೀತಿ ದಳ ದಳ ನೀರಿಳಿತಾ ಇದೆ. ಆದ್ರೆ ನಿಮ್ಮ ಪ್ರೋತ್ಸಾಹಕ್ಕಾಗಿ ಒಂದು ಧನ್ಯವಾದಗಳು. Thank you Samartha. Good.